ನವೀನ್ ಯುವ ಸಾಮಾಜಿಕ ಹೋರಾಟಗಾರರು, ಶೆಟ್ಟಹಳ್ಳಿ, ಮಾಲೂರು ತಾಲೂಕು. ಏಳು ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಉಪ ಲೋಕಾಯುಕ್ತ ನ್ಯಾಯಮೂರ್ತಿಗಳು ಟೇಕಲ್ ವ್ಯಾಪ್ತಿಯ CRUSHER ಘಟಕಗಳಿಗೆ ಭೇಟಿ ಕೊಟ್ಟಿರ್ತಾರೆ. ತದನ ತದನಂತರ ಮಾನ್ಯ ಪೊಲ್ಯೂಷನ್ ಬೋರ್ಡು ಹಿರಿಯ ಪರಿಸರ ಅಧಿಕಾರಿಗಳು CRUSHER ಲೋಪದೋಷಗಳು ಏನೇನಿದೆಯೋ ಪರಿಸರ ನಿಯಮಗಳ ಉಲ್ಲಂಘನೆಯನ್ನು ಗುರುತು ಮಾಡಿ ಸಂಬಂಧಪಟ್ಟ ಹಿರಿಯ ಪರಿಸರ ಅಧಿಕಾರಿಗಳಿಗೆ ಶಿಫಾರಸು ಮಾಡಿರ್ತಾರೆ. ಇವರಿಗೆ ಎನ್ ಪಿ ಡಿಗಳು ಶೋಕಾಸ್ ನೋಟಿಸ್ ಜಾರಿ ಮಾಡಿರ್ತಾರೆ. ಆದರೆ ಯಾವುದೇ CRUSHER ಘಟಕದ ಮಾಲೀಕರು ಮಾನ್ಯ ಜನಪ್ರಿಯ ಶಾಸಕರು ನಂಜೇಗೌಡರದ್ದು ಸೇರಿ ಶೋಕಾಸ್ ನೋಟಿಸ್ ಜಾರಿ ಆಗಿರ್ತದೆ ಎನ್ ಪಿ ಡಿಗಳು. ಆದರೆ ಇವ್ರು ಯಾರೂ ಆ ಶೋಕಾಸ್ ನೋಟಿಸ್ಗೆ ಉತ್ತರ ಕೊಡಲ್ಲ, ಒಬ್ಬರು ಊಟ ಉತ್ತರ ಕೊಡಲ್ಲ ಅಂದ್ಬಿಟ್ಟು ಈಗ ಮಂಡಳಿಗೆ ಇಪ್ಪತ್ತೇಳು ಕ್ರಷರು ಜಿಲ್ಲೆಯಲ್ಲಿ ಟೋಟಲ್ಲಿ ಬಂದಾಗಬೇಕಂತ ಶಿಫಾರಸಾಗಿದೆ. ಶಿಫಾರಸಾಗಿ ಈಗ ಹಿರಿಯ ಪರಿಸರ ಅಧಿಕಾರಿಗಳು ಬೆಂಗಳೂರು ಪೂರ್ವ ನಿಸರ್ಗ ಭವನ ಅವರಿಂದ ಬೆಸ್ಕಾಂಗೆ ಒಂದು ನೋಟಿಸ್ ಜಾರಿಯಾಗಿದೆ, ಪವರ್ ಕಟ್ ಮಾಡ್ರಿ ಅಂತ. ಈಗ ಮಾನ್ಯ ಜನಪ್ರಿಯ ಶಾಸಕರು ಅಧಿಕಾರಿಗಳ ಮೇಲೆ ಒತ್ತಡ ತಂದು ಈಗ ಕರ ಕರೆಂಟ್ ಕಟ್ ಮಾಡೋದು ಒತ್ತಡ ತಂದು ನಿಲ್ಲಿಸ್ತಾ ಇದ್ದಾರೆ. ಸಂಪೂರ್ಣ ಸಾವಿರದ ಒಂಬೈನೂರ ಎಂಬತ್ತಾರು ಪರಿಸರ ಕಾಯ್ದೆ ಸಂಪೂರ್ಣ ಉಲ್ಲಂಘಿಸಿ ನಮ್ಮ ಟೇಕಲ್ ಹೋಬಳಿ ವ್ಯಾಪ್ತಿಯ CRUSHER ಘಟಕಗಳಿಂದ ಜನ ಜೀವನ ಸಂಪೂರ್ಣ ಅಸ್ತವ್ಯಸ್ತ ಆಗ್ತಾ ಇದೆ. ಜನ ಬದುಕಕ್ಕಾಗ್ತಾ ಇಲ್ಲ. ಆಂಧ್ರದವನು, ತಮಿಳ್ನಾಡವನು, ಕೇರಳದವನು ಇವತ್ತು ಬಂದು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ನಮ್ಮ ಟೇಕಲ್ ವ್ಯಾಪ್ತಿಯಲ್ಲಿ ಕ್ರಷರ್ಗಳು ಮಾಡಿ ಸಂಪೂರ್ಣ ಪರಿಸರ ನಾಶ ಆಗ್ತಾ ಇದೆ. ನಮ್ಮ ಶಾಸಕರು ಸ್ಥಳೀಯ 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 ಅಂತಾರೆ. ಆಂಧ್ರದವನು ತಮಿಳ್ನಾಡವನ್ನ ಇಲ್ಲಿ ಕ ಬಂದು ಕ್ರಷರ್ಗಳು ಮಾಡಿಸೋವಾಗ ಅವರು ಶೋಕಾಸ್ ನೋಟಿಸ್ ಕೊಟ್ಟರು, ಎನ್ ಪಿ ಡಿಗಳು ಜಾರಿ ಮಾಡಿದ್ರೆ ಕೂಡ ಉತ್ತರ ಕೊಡದೆ ಸಂಪೂರ್ಣ ಪರಿಸರ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಇವತ್ತು ಕ್ರಷರ್ಗಳು ನಡೆಸ್ತಾ ಇದ್ರೆ ಕೂಡ ಮಾನ್ಯ ಶಾಸಕರು ಇದ್ರ ಬೆಂಬಲವಾಗಿ ನಿಂತು ಅಧಿಕಾರ ಅಧಿಕಾರಿಗಳ ಮೇಲೆ ಒತ್ತಡ ಏರಿ ಇವತ್ತು ಕಾನೂನು ಬಾಹಿರವಾಗಿ ಪರಿಸರ ನಿಯಮಗಳ ಗಂಭೀರ ಉಲ್ಲಂಘನೆ ಮಾಡಿ ಇವತ್ತು ಕ್ರಷರ್ಗಳು ನಡೆಸ್ತಾ ಇದ್ರೆ ಕೂಡ ಎನ್ ಒ ಸಿಗಳು ವಾಪಸ್ ತಗೊಳ್ಳೋಕ್ಕೆ ಮತ್ತು ಕರೆಂಟ್ ಕಟ್ ಮಾಡೋಕ್ಕೆ ಮಾನ್ಯ ಶಾಸಕರು ಒತ್ತಡ ಹೇಳ್ತಾ ಒತ್ತಡ ಹೇರ್ತಾ ಇದ್ದಾರೆ. ಅವ್ರಿಗೆ ಯಾಕೆ ಚುನಾವಣೆಯಲ್ಲಿ ಕೊಡೋದು ಕೊಡ್ತಾರೆ? ಆದ್ದರಿಂದ ಇವತ್ತು ಅವ್ರ ಕುಟುಂಬ ಒಂದು ಚೆನ್ನಾಗಿದ್ದರೆ ಸಾಕು. ಟೇಕಲ್ ಹೋಬಳಿ ಸರ್ವನಾಶ ಆಗ್ಬಿಟ್ಟಿದೆ. ಇಪ್ಪತ್ತೇಳು CRUSHER ಮೊನ್ನೆ ಅವರೇ ಹೇಳ್ತಾರೆ ಕೆ ಡಿ ಪಿ ಮೀಟಿಂಗಲ್ಲಿ, ಧೂಳಿಂದ ನಾನು ಹಳ್ಳಿಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ ಅಂತ. ಯಾವ ಮಾಡಿದ್ರೆ ಸ್ಥಳೀಯ ಸ್ಥಳೀಯ ಅಂತಾರೆ. ಆಂಧ್ರದವನು, ತಮಿಳ್ನಾಡವನು, ಕೇರಳದವನ್ನ ಕರ್ಕೊಂಬಂದು ಇಲ್ಲಿ ಕ್ರಷರ್ಗಳು, ಕ್ವಾರಿಗಳು ಇವ್ರ ಕುಟುಂಬಗಳಿಗೆ ಮಾಡ್ಕೊಂಡು ಮಾರೋವಾಗ ಇವು ಯಾವುದು ಅವಾಗ ಜ್ಞಾಪಕ ಬರಲ್ಲ. ಯಾವುದೋನ ಎಲೆಕ್ಷನ್ ಬಂದಾಗ ಸ್ಥಳೀಯ ಸ್ಥಳೀಯ ಅಂತ ಇದು ಮಾಡ್ತಾ ಇದ್ದಾರೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟವರು ತಕ್ಷಣ ಈ CRUSHER ಘಟಕಗಳನ್ನ ಸಂಪೂರ್ಣವಾಗಿ ಶಾಶ್ವತವಾಗಿ ಬಂದಾಗಬೇಕು. ಕೆರೆ ಕಟ್ಟೆ ಸರ್ವನಾಶ. ಶ್ರೀಕಂಠಪುರ ಕೆರೆಯಲ್ಲಿ ರಸ್ತೆ ಮಾಡಿದ್ರು ಇನ್ನೂ ತೆರವಾಗಿಲ್ಲ, ಕೊಮ್ಮನಹಳ್ಳಿ ಕೆರೆಯಲ್ಲಿ ರಸ್ತೆ ಮಾಡಿದ್ರು ಇನ್ನೂ ತೆರವಾಗಿಲ್ಲ. ಉಪಲೋಕಾಯುಕ್ತ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟರೆ ಕೂಡ ಈ ವ್ಯವಸ್ಥೆಯಲ್ಲಿ ಕಾನೂನು ಕ್ರಮ ಆಗ್ತಾ ಇಲ್ಲ. ಇವತ್ತು ಈ ಥರ ಪರಿಸ್ಥಿತಿ ಇದೆ. ಸಂಪೂರ್ಣ ಪರಿಸರ ಕಾಯ್ದೆಗಳ ಉಲ್ಲಂಘನೆ, ಎನ್ ಒ ಸಿ ಪರಿಸರ ವಿಮೋಚನಾ ಪತ್ರ ಮತ್ತು ಪೊಲ್ಯೂಷನ್ ಬೋರ್ಡು ಎನ್ ಒ ಸಿಗಳ ಸಂಪೂರ್ಣ ಷರತ್ತುಗಳು ಉಲ್ಲಂಘನೆ ಮಾಡಿ CRUSHER ಘಟಕಗಳು ನಡೆಸ್ತಾ ಇದ್ರಿಂದ ಇವೆಲ್ಲ ಲೋಪದೋಷಗಳಿದೆ. ಈಗ CRUSHER ಘಟಕಗಳನ್ನ ಬಂದ್ ಮಾಡ್ರಿ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಮಂಡಳಿಗೆ ಶಿಫಾರಸು ಮಾಡಿದ್ದಾರೆ. ಅಲ್ಲಿ ಮಂಡಳಿ ಅಧ್ಯಕ್ಷರು ಮಿನಿಸ್ಟರ್ ಹತ್ರ ಹೋಗಿ ಶಾಸಕರು ಒತ್ತಡ ಹೇರಿ ಆಂಧ್ರದವನು ತಮಿಳ್ನಾಡವನು ನಮ್ಮ ಹೋಬಳಿಯಲ್ಲಿ ಪರಿಸರನ ಸಂಪೂರ್ಣ ನಾಶ ಮಾಡಲಿ ಅಂದ್ಬಿಟ್ಟು ಇವತ್ತು ಶಾಸಕರು ಬೆಂಬಲವಾಗಿ ನಿಂತಿದ್ದಾರೆ. ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟವರು ತಕ್ಷಣ ಕ್ರಮ ಕೈಗೊಂಡು ಈ ಕ್ರ ಇಪ್ಪತ್ತೇಳು ಕ್ರಷರನ್ನು ಶಾಶ್ವತ ಬಂದ್ ಮಾಡಬೇಕಂತ ಈ ಮೂಲಕ ಒತ್ತಾಯಿಸ್ತೀನಿ. ಮೊನ್ನೆ ಕೆ ಡಿ ಪಿ ಸಭೆಯಲ್ಲಿ ನಾನು ಹಳ್ಳಿಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ, ಧೂಳು ಹೆಚ್ಚಾಗ್ಬಿಟ್ಟಿದೆ, ಇನ್ಯಾರಿಗೂ ಇದು ಬಿ ಒನ್ಗಳು ಕೊಡಬೇಡ್ರಿ ಅಂದ್ಬಿಟ್ಟು ಶಾಸಕರು ಗಲಾಟೆ ಮಾಡ್ತಾರೆ ಕೆ ಡಿ ಪಿ ಸಭೆಯಲ್ಲಿ. ಇವತ್ತು ಆಂಧ್ರದವನು, ತಮಿಳ್ನಾಡವನು, ಕೇರಳದವನ್ನೆಲ್ಲ ಕ ಕರ್ಕೊಂಬಂದು ಇಕ್ಕೊಂಡು ಇವ್ರಿಗೆ ಎಲೆಕ್ಷನ್ಗಳು ಕೊಡ್ಬೋ ಕೊಡೋ ಏನೇನು ಕೊಡ್ಬೇಕು ಅವರೆಲ್ಲ ಕೊಡ್ತಾರೆ. ಆದ್ರಿಂದ ಇನ್ಯಾರು ಹೊಸಬ್ರು ಬರಬಾರ್ದು ಅಂದ್ಬಿಟ್ಟು ಈಗ ಹೊಸದಾಗಿ ಇವತ್ತು ಕೆ ಡಿ ಪಿ ಸಭೆಯಲ್ಲಿ ಶಾಸಕರು ಗಲಾಟೆ ಮಾಡ್ತಾರೆ. ಸಂಪೂರ್ಣ ಪರಿಸರ ಕಾಯ್ದೆಗಳು ನಿಯಮಾವಳಿಗಳನ್ನ ಉಲ್ಲಂಘನೆ ಮಾಡಿ ಇವತ್ತು CRUSHER ಘಟಕಗಳನ್ನ ನಡೆಸಿ ನಮ್ಮ ಹೋಬಳಿನ ಸಂಪೂರ್ಣ ಸರ್ವನಾಶ ಮಾಡ್ತಾಯಿದ್ರೆ ಇದು ಇದಕ್ಕೆಲ್ಲ ಶಾಸಕರೇ ಜವಾಬ್ದಾರಿ. ತಾಲೂಕಲ್ಲಿ ಇವತ್ತು ಸಂಪೂರ್ಣ ಅಕ್ರಮವಾಗಿ ನಡೀತಾ ಇದೆ. ಕೆರೆಗಳಲ್ಲಿ ಮಣ್ಣುಗಳೆತ್ತೋದು, ಬಂಡೆಗಳು ಒಡೆದು ಇದು ಗ್ರಾನೈಟ್ಗಳಿಗೆ ಸಪ್ಲೈ ಮಾಡೋದು, ಯಾರೇ ಅಧಿಕಾರಿಗಳ ಕ್ರಮ ಕೈಗೊಳ್ಳೋಕೆ ಹೋದ್ರು ಇವತ್ತು ಶಾಸಕರ ಒತ್ತಡ ಶಾಸಕರ ಒತ್ತಡ ಹಾಕ್ಸೋದು, ಅಧಿಕಾರಿಗಳ ಕ್ರಮ ಕೈಗೊಳ್ಳೋಕೆ ಹೋದ್ರೆ ಅವ್ರ ಕೈನಿಕ ಮಿನಿಸ್ಟ್ರ್ ಕೈನಿಕ ಫೋನ್ ಮಾಡಿಸ್ತೀನಿ ಅನ್ನೋದು, ಅವ್ರ ಮೇಲೆ ಸರ್ಕಾರ ಇದೆ ವರ್ಗಾವಣೆ ಮಾಡಿಸ್ತೀನಿ ನಿಮ್ಮನ್ನು, ಅದು ಮಾಡಿಸ್ತೀನಿ ಇದು ಮಾಡಿಸ್ತೀನಿ ಅಂತ ಶಾಸಕರಿಗೆ ಒತ್ತಡ ಹಾಕೋದು ಶಾಸಕರು ಈಗ ನಡೀತಾ ಇದೆ.